ಆಕಾಶವಾಣಿ.
ತಾಯಿ ಹೊಟ್ಟೆಯಿಂದ ಚಟ್ಟ ಎತ್ತೋ ಗಂಟ ಹೆಲ್ತು ಇದ್ರೆ ಸಾಕು, ಬ್ಯಾರೇನು ಬ್ಯಾಡೇ.
ಆರೋಗ್ಯ ದೀವಿಗೆ ಸಾಪ್ತಾಹಿಕ ಕಾರ್ಯಕ್ರಮ. ಕಾರ್ಯಕ್ರಮದ ಪ್ರಾಯೋಜಕರು Subbaiah Medical and Dental College Hospital, Shivamogga.
ಇಂದಿನ ಈ ಕಾರ್ಯಕ್ರಮದಲ್ಲಿ ಮುಂಗಾರು ಸಂಬಂಧಿತ ಕಾಯಿಲೆ ಮತ್ತು ಮುನ್ನೆಚ್ಚರಿಕಾ ಕ್ರಮಗಳು ಈ ಕುರಿತು ಶಿವಮೊಗ್ಗದ ಸುಬ್ಬಯ್ಯ ವೈದ್ಯಕೀಯ ಸಂಸ್ಥೆಯ ಆಂತರಿಕ ವೈದ್ಯಕೀಯ ವಿಭಾಗದ ಸಹ ಪ್ರಾಧ್ಯಾಪಕರು ಹಾಗೂ ಮ್ಯಾಕ್ಸ್ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯ ಹಿರಿಯ ಸಲಹೆಗಾರ ತಜ್ಞ ವೈದ್ಯರಾದ ಡಾ ಸತೀಶ್ ಬಿಸಿ ಅವರೊಂದಿಗೆ ಸಂದರ್ಶನ. ಇವರನ್ನ ಸಂದರ್ಶಿಸುತ್ತಾರೆ ಡಾ ಸುಶ್ರಾವ್ಯ ಜೆ ಐತಾಳ್.
ಕೆಲವರೇ, ಈ ಮಳೆಗಾಲ ಶುರು ಆಯ್ತಂದ್ರೆ ಗಂಟಲು ನೋವು, ಕೆಮ್ಮು, ಏನೆಲ್ಲ ಆರೋಗ್ಯ ಸಮಸ್ಯೆಗಳು ಉಂಟಾಗುತ್ತೆ ಅಲ್ವಾ? ಹಾಗಿದ್ದಲ್ಲಿ ನಮಗೆ ಏನೆಲ್ಲ ಮುಂಗಾರು ಸಂಬಂಧಿತ ರೋಗಗಳು ಬರಬಹುದು, ಇದಕ್ಕೆ ಯಾವೆಲ್ಲ ಮುನ್ನೆಚ್ಚರಿಕಾ ಕ್ರಮಗಳನ್ನು ವಹಿಸಬೇಕು, ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ನೀಡಲು ನಮ್ಮೊಂದಿಗಿದ್ದಾರೆ ಡಾಕ್ಟರ್ ಸತೀಶ ಬಿ ಸಿ ಅವರು. ಇವರು ಶಿವಮೊಗ್ಗದ ಸುಬ್ಬಯ್ಯ ವೈದ್ಯಕೀಯ ಸಂಸ್ಥೆಯ ಆಂತರಿಕ ವೈದ್ಯಕೀಯ ವಿಭಾಗದ ಸಹ ಪ್ರಾಧ್ಯಾಪಕರು, ಹಾಗೆಯೇ ಮ್ಯಾಕ್ಸ್ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಹಿರಿಯ ಸಲಹೆಗಾರ ತಜ್ಞ ವೈದ್ಯರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಅಷ್ಟೇ ಅಲ್ಲ, ಇವರು ಭಾರತದ ಮಧುಮೇಹ ಅಧ್ಯಯನ ಸಂಶೋಧನಾ ಸಂಘದ ಸದಸ್ಯರು ಕೂಡ ಆಗಿದ್ದಾರೆ. ನಮಸ್ಕಾರ ಡಾಕ್ಟರ್ ಸತೀಶ್ ಅವರೇ.
ನಮಸ್ತೆ ಮೇಡಮ್.
ಡಾಕ್ಟರ್, ಈ ಮುಂಗಾರು ಸಂಬಂಧಿತ ರೋಗಗಳಂದ್ರೆ ಯಾವೆಲ್ಲ, ಇದ್ರ ಬಗ್ಗೆ ಹೇಳಿ.
ಮೊದಲನೇದಾಗಿ ಮುಂಗಾರು ಮಳೆ ಅಂತ ಬಂದಾಗ ಎಲ್ಲರಿಗೂ ಇಷ್ಟ. ಪ್ರತಿಯೊಬ್ಬ ಮನುಷ್ಯನು ಆಗ್ತಾನೆ ಬಿಸಿಲಿನಿಂದ ಬೇಗ ಹೋಗಿರ್ತಾರೆ. ಸೊ ಮಳೆ ಬಂದಿದ ತಕ್ಷಣ ಎಲ್ಲರಿಗೂ ಖುಷಿ ಆಗುತ್ತೆ. ಅದೇ ಥರನೇ ಈ ಸೂಕ್ಷ್ಮ ಜೀವಿಗಳಿರುತ್ತೆ ಜಗತ್ತಿನಲ್ಲಿ, ವೈರಸ್ಗಳಾಗಿರ್ಬೋದು, ಬ್ಯಾಕ್ಟೀರಿಯಾಗಳಾಗಿರ್ಬೋದು, ಶಿಲೀಂಧ್ರಗಳು ಅಂದರೆ ಫಂಗಸ್ ಆಗಿರ್ಬೋದು. ಸೊ ಇವಕ್ಕೂ ಇಷ್ಟ. ಹಾಗಾಗಿ ನಮಗೆ ಈ ಒಂದು ಸಾಂಕ್ರಾಮಿಕ ರೋಗಗಳು ಕಾಣಿಸ್ಕೊಳ್ಳೋದು ಜಾಸ್ತಿ. ಮೊದಲನೇದಾಗಿ ಮಳೆ ಬಂದಿದ ತಕ್ಷಣ ವಾತಾವರಣದಲ್ಲಿ ವಾಯುಭಾರ ಕುಸಿತ ಆಗುತ್ತಲ್ವ, ಸೊ ವಾತಾವರಣದಲ್ಲಿ ಚೇಂಜಸ್ಗಳು ಕಾಣುತ್ತೆ. ಹಾಗಾಗಿ ನಮ್ಮ ಬಾಡಿಯಲ್ಲೂ ಚೇಂಜಸ್ ಆಗಿನೇ ನಮಗೆ ಫಸ್ಟು ಕಾಣಿಸ್ಕೊಳ್ಳೋದೆ ಈ ರೆಸ್ಪಿರೇಟರಿ ಸಿಂಪ್ಟಮ್ಸ್ ಅಂತ ಹೇಳ್ತೀವಿ. ಸೊ ನೆಗಡೆ, ಕೆಮ್ಮು, ಶೀತ ನೀವು ಹೇಳ್ದಂಗೆ ಅದು ನಮಗೆ ಮೊದಲನೇದಾಗಿ ಕಾಣಿಸ್ಕೊಳ್ಳುತ್ತೆ. ಅದಾಗಿ ಮಳೆಗಾಲ ಹೀಗೆ ಮುಂದುವರಿತಾ ಬಂದಾಗ ನೀರು ಕಲುಷಿತ ಆಗೋದು, ಆಹಾರ ಕಲುಷಿತ ಆಗೋದು ಸಾಧ್ಯತೆಗಳು ಜಾಸ್ತಿ. ಸೊ ಅದರಿಂದ ಬರುವಂಥ ರೋಗಗಳು ಆಗುತ್ತೆ. ಕೊನೆಗೆ ಹೇಳಬೇಕು ಅಂತ ಹೇಳಿದ್ರೆ ಚರ್ಮ ರೋಗಗಳನ್ನು ಕಾಣಿಸ್ಕೋಬಹುದು. ಇದರ ಜೊತೆಗೆ ನಮಗೆ ಮಳೆ ಬಂದು ನಿಂತಾದ ಮೇಲೆ ಅಲ್ಲಲ್ಲಿ ಮನೆ ಸುತ್ತಮುತ್ತ ನೀರುಗಳು ನಿಂತ್ಕೊಳ್ಳುತ್ತೆ. ಸೊ ಅದರಿಂದ ಸೊಳ್ಳೆಗಳ ಕಾಟ ಜಾಸ್ತಿ. ಸೊ ಅದರಿಂದ ಬರುವಂಥ ರೋಗಗಳು. ಹೀಗೆ ಮೂರ್ನಾಲ್ಕು ರೀತಿಯಾಗಿ ರೋಗಗಳು ಮಳೆಗಾಲದಲ್ಲಿ ಕಾಣಿಸ್ಕೊಳ್ಳುತ್ತೆ.
ಸರಿ ಡಾಕ್ಟರ್, ಈ ವಾತಾವರಣ ಬದಲಾವಣೆಯಿಂದ ಬರುವ ಕಾಯಿಲೆ ಯಾವುವು?
ವಾತಾವರಣ ಕಾಯಿಲೆಯಿಂದ ಈಗ ಮುಂಚೆನೇ ಆಸ್ತಮಾ ಅಂತ ಹೇಳ್ತೀವಿ. ಸೊ ಈ ಆಸ್ತಮಾ ರೋಗಿಗಳಿಗೆ ಮಳೆಗಾಲ ಚೇಂಜ್ ಆಗಿದ ತಕ್ಷಣ ಉಸಿರಾಟದ ತೊಂದರೆ ಎಲ್ಲ ಜಾಸ್ತಿ ಆಗುತ್ತೆ. ಇನ್ನು ದಮ್ಮು ಕಾಯಿಲೆ ಇರೋರಿಗೆ ಅವ್ರಿಗೂ ಅಷ್ಟೇ, ಅವರಿಗೆಲ್ಲ ಈ ಒಂದು ಮಳೆಗಾಲ ಬಂದಾಗ ತುಂಬ ಅವರು ಕೇರ್ಫುಲ್ ಆಗಿರ್ಬೇಕಾಗತ್ತೆ. ಇದು ಮೊದಲನೇದಾಗಿ. ಇನ್ನೊಂದು, ಮಕ್ಕಳುಗಳು ಸ್ಕೂಲು ಬೇರೆ ಸ್ಟಾರ್ಟ್ ಆಗುತ್ತೆ ಈ ಟೈಮಲ್ಲಿ. ಸೊ ಒಬ್ಬರಿಂದ ಒಬ್ಬರಿಗೆ ಹರಡುವಂಥ ಸಾಂಕ್ರಾಮಿಕ ರೋಗಗಳು, ಈ ರೆಸ್ಪಿರೇಟರಿ ಸಿಂಪ್ಟಮ್ಸ್, ಉಸಿರಾಟದ ಮುಖಾಂತರವಾಗಿ ಹರಡುವಂಥದ್ದು, ಮಕ್ಕಳುಗಳಿಗೂ ನೆಗಡೆ, ಕೆಮ್ಮು, ಶೀತ, ಜ್ವರ ಎಲ್ಲ ಸ್ಟಾರ್ಟ್ ಆಗ್ಬಿಡುತ್ತೆ. ಈ ವೈರಸಸ್ಗಳು ಸಹ ತನ್ನ ತಾನ ರೂಪಾಂತರವನ್ನು ಮಾಡ್ಕೊಳ್ಳುತ್ತೆ ಈ ಟೈಮಲ್ಲಿ.
ಉದಾಹರಣೆಗೆ ನಾವು ಮುಂಚೆನೇ ಹೇಳಿದಾಗೆ ಈ ಕೊರೋನಾ ವೈರಸ್ ಥರನೇ ಕಾಣಿಸ್ಕೊಳ್ತಾರೆ, flu like symptoms, influenza like ಇಲ್ನೆಸಸ್ಗಳು ಕಾಣಿಸ್ಕೊಳ್ಳುತ್ತೆ.
ಡಾಕ್ಟರ್, ಇದನ್ನು ಹೇಗೆ ತಡೆಗಟ್ಟೋದು?
ಮೊದಲನೇದಾಗಿ ನಾವು ಸ್ವಲ್ಪ ಬೆಚ್ಚಗೆ ಇರುವಂತಹ ಉಡುಪುಗಳನ್ನೇ ಧರಿಸೋದು ಒಳ್ಳೆಯದು ಮೊದಲನೇದು. ಎರಡನೇದು ಮಾಸ್ಕ್ಗಳನ್ನು ಧರಿಸುವಂಥದ್ದು ಮಾಡಬೇಕಾಗತ್ತೆ. ಕೈ ಕಾಲುಗಳನ್ನು ತೊಳ್ಕೊಳ್ಳುವಂಥದ್ದು, ಆಮೇಲೆ ಎಲ್ಲಿ ಬೇಕೋ ಅಲ್ಲಿ ಉಗುಳೋದು, ಇಂಥವೆಲ್ಲ ಮಾಡಬಾರ್ದು ಮೇಡಮ್.
ಡಾಕ್ಟರ್ ಸತೀಶ್, ಇನ್ನು ಈ ಆಹಾರ ನೀರು ಸಂಬಂಧಿತ ರೋಗಗಳು ಯಾವುವು?
ಆಹಾರ ಸಂಬಂಧಿತವಾಗಿ ಹೇಳಬೇಕು ಅಂದರೆ ಮೊದಲನೇದಾಗಿ ಟೈಫಾಯ್ಡ್ ಜ್ವರ. ಯಾಕೆಂದರೆ ಎಲ್ಲರೂ ಹೊರಗಡೆ ಹೋಗ್ಬಿಟ್ಟು ಸ್ಟ್ರೀಟ್ ಫುಡ್ಸ್ಗಳನ್ನು ತಿನ್ನುವಂಥದ್ದು ಮಾಡ್ತಾರೆ. ಸೊ ಅದೆಲ್ಲ ಮಾಡಬಾರ್ದು ಈ ಮಳೆಗಾಲದ ಟೈಮಲ್ಲಿ. ಯಾಕಂದರೆ ಆಹಾರ ಮತ್ತು ನೀರು ಎರಡೂ ಕಲುಷಿತವಾಗಿರುತ್ತೆ. ಸೊ ನಾನು ಆಗಲೇ ಹೇಳಿದಾಗೆ ಟೈಫಾಯ್ಡ್ ಫೀವರ್ಗಳು ನಮಗೆ ಕಾಣಿಸ್ಕೊಳ್ಳುತ್ತೆ. ವೈರಲ್ ಹೆಪಟೈಟಿಸ್ ಅಂತ ಹೇಳ್ತೀವಿ. ಇನ್ನು ಕಾಲರ ಆಗಿರ್ಬೋದು, ಆಮಶಂಕೆ ಆಗಿರ್ಬೋದು, ಕರಳು ಬೇನೆ. ಸೊ ಇದೆಲ್ಲ ನಮಗೆ ಕಲುಷಿತ ಆಹಾರ ನೀರಿಂದ ಬರುವಂತಹ ರೋಗಗಳು.
ಇದನ್ನು ತಡೆಗಟ್ಟುವ ಕ್ರಮ ಹೇಗೆ ಡಾಕ್ಟರ್?
ಮೊದಲನೇದಾಗಿ ಕುದಿಸಿ ಆರಿಸಿದ ನೀರನ್ನು ಕುಡಿಯುವಂಥದ್ದು ಒಳ್ಳೆಯದು. ಮನೆಯಲ್ಲಿ ಫಿಲ್ಟರ್ ಇತ್ತು ಅಂತ ಹೇಳಿದ್ರೆ ಫಿಲ್ಟರ್ ನೀರು ತಗೊಳ್ಬೇಕಾಗುತ್ತೆ. ಮುಂಚೆನೇ ಹೇಳ್ದಂಗೆ ಸ್ಟ್ರೀಟ್ ಫುಡ್ಸ್ಗಳನ್ನೆಲ್ಲ ಆದಷ್ಟು ಅವಾಯ್ಡ್ ಮಾಡಬೇಕಾಗತ್ತೆ. ಈ ಇಂಪಾರ್ಟೆಂಟ್ ಮೂರನ್ನು ನಾವು ಪಾಲನೆ ಮಾಡಬೇಕು.
ಇನ್ನು ಈ ಸೊಳ್ಳೆ ಈ ಥರದ ಕೀಟಗಳಿಂದ ಬರುವ ರೋಗಗಳು ಡಾಕ್ಟರ್, ಇದರ ಬಗ್ಗೆ ಹೇಳಿ.
ಸೊಳ್ಳೆಗಳಿಂದ ಬರುವಂಥ ರೋಗಗಳು ಅಂತ ಹೇಳಿದ್ರೆ ಡೆಂಗು ಜ್ವರ ಮೊದಲನೇದಾಗಿ, ಎರಡನೇದು ಮಲೇರಿಯಾ, ಮೂರನೇದು ಚಿಕನ್ ಗನ್ಯಾ, ಇಷ್ಟು ಮೇಯ್ನಾಗೆ ಬರುತ್ತೆ. ಮೇಯ್ನಾಗೆ ನಾವು ಹೇಳಬೇಕು ಅಂತ ಹೇಳಿದ್ರೆ ಈ ಡೆಂಗು ಜ್ವರದ ಲಕ್ಷಣಗಳು, ಎಲ್ಲ ಜ್ವರದ ಲಕ್ಷಣಗಳು ಸಾಮಾನ್ಯವಾಗಿ ಸೇಮ್ ಇರುತ್ತೆ. ಅಂದರೆ ಜ್ವರ, ಮೈಕೈ ನೋವು, ಸುಸ್ತು, ತಲೆನೋವು, ಹೊಟ್ಟೆ ನೋವು, ಇದು ಮೇಯ್ನಾಗಿ. ನೀವು ಯಾವುದೇ ಮಳೆಗಾಲದಲ್ಲಿ ಜ್ವರ ಬಂತು ಅಂತ ಹೇಳಿದ್ರೆ ನಾವು ಎಲ್ಲದನ್ನೂ ಒಟ್ಟುಗೂಡಿಸಿ ನೋಡಬೇಕಾಗತ್ತೆ. ಒಂದೊಂದು ಸಲ ಟೈಫಾಯ್ಡ್ ಫೀವರು ಡೆಂಗು ಜ್ವರದರನೇ ಕಾಣಿಸ್ಕೊಳ್ಬಹುದು. ಬಟ್ ಏನಪ್ಪ ಅಂತ ಹೇಳಿದ್ರೆ ಅದರಲ್ಲಿ ವಾಮಿಟಿಂಗು ಮತ್ತು ಹೊಟ್ಟೆ ನೋವು, ಲೂಸ್ ಮೋಷನ್ನು ಜಾಸ್ತಿ ಇರುತ್ತೆ. ಅದೇ ಡೆಂಗು ಜ್ವರದಲ್ಲಿ, ಮಲೇರಿಯಾ ಜ್ವರದಲ್ಲಿ ಜ್ವರ, ಮೈಕೈ ನೋವು, ಸುಸ್ತು ಜಾಸ್ತಿ ಇರುತ್ತೆ. ಈಗ ನಾವು ರೋಗ ಲಕ್ಷಣಗಳನ್ನು ಬೇರೆ ಬೇರೆಯಾಗಿ ನಾವು ನೋಡಿಕೊಂಡು ಒಂದು ಟೆಸ್ಟಿಗೆ ಮುಂದುವರಿಸ್ತೀವಿ.
ಇದನ್ನು ತಡೆಗಟ್ಬೋದಾ ಡಾಕ್ಟರ್?
ಇದನ್ನು ತಡೆಗಟ್ಟೋದು ಮೇಯ್ನಾಗಿ ಸೊಳ್ಳೆಗಳನ್ನು ಮನೆಯೊಳಗೆ ಬರಲಿಲ್ದ ಹಾಗೆ ನೋಡ್ಕೋಬೇಕು. ಸೊ ಹಾಗಾಗಿ ಸಾಯಂಕಾಲ ಆಗಿದ ತಕ್ಷಣ ಕಿಟಕಿಗಳನ್ನೆಲ್ಲ ಕ್ಲೋಸ್ ಮಾಡ್ಕೋಬೇಕು. ಬಂದು ಆಗ್ಬಿಟ್ಟಿದೆ ಒಳಗಡೆ ಸೊಳ್ಳೆ, ಮಸ್ಕಿಟೋ ನೆಟ್ ಯೂಸ್ ಮಾಡೋವಂಥದ್ದು, ಇಲ್ಲ ರೆಪೆಲೆಂಟ್ ಅಂತ ಬರುತ್ತಲ್ಲ ಕೈಗೆ ಹಚ್ಕೊಳ್ಳೋವಂಥ ಸೊಳ್ಳೆದು ಅದನ್ನು, ಅಥವಾ ಮಸ್ಕಿಟೋ ಲಿಕ್ವಿಡ್ಗಳನ್ನು ಯೂಸ್ ಮಾಡೋದು. ಈಗ ಹೊಸದಾಗಿ ಮಸ್ಕಿಟೋ ರ್ಯಾಕೆಟ್ ಅಂತ ಬಂದ್ಬಿಟ್ಟಿದೆ. ಸೊ ಇದನ್ನು ಮನೆ ಒಳಗೆ ನಾವು ಏನು ಮಾಡ್ಕೋಬಹುದು ಅನ್ನೋದನ್ನು ಹೇಳಿದೆ. ಇನ್ನು ಮನೆ ಹೊರಗೆ ಸೊಳ್ಳೆಗಳನ್ನು ತಡೆಗಟ್ಟಬೇಕು ಅಂತ ಹೇಳಿದ್ರೆ ನೀರನ್ನು ಎಲ್ಲೂ ನಿಲ್ಲದ ಹಾಗೆ ನೋಡ್ಕೊಳ್ಳೋವಂಥದ್ದು, ಆಮೇಲೆ ಎಲ್ಲಿ ನಿಂತಿರೋ ನೀರುಗಳು, ಚರಂಡಿಗಳು, ಇದರಲ್ಲಿ ಕೆರೋಸಿನ್ ಆಯಿಲನ್ನು ಹಾಕುವಂಥದ್ದು ಮಾಡ್ತಾರೆ. ಇನ್ನು ಪುರಸಭೆ ಅಥವಾ ಕಾರ್ಪೊರೇಷನ್ ಅವರು ಅವಾಗವಾಗ ಬಂದು ಸ್ಪ್ರೇಗಳನ್ನು ಹೊಡೆಯುವಂಥದ್ದು. ಸೊ ಈ ರೀತಿಯಾಗಿ ಮನೆ ಹೊರಗೆ ನಾವು ತಡೆಗಟ್ಟುವಂಥದ್ದು ಮಾಡ್ಬೋದು.
ಸರಿ ಡಾಕ್ಟರ್, ಈ ಮುಂಗಾರು ಸಂಬಂಧಿತ ರೋಗಗಳ ಗುಣಲಕ್ಷಣಗಳೇನು?
ಮಾನ್ಸೂನ್ ರಿಲೇಟೆಡ್ ಡಿಸೀಸಲ್ಲಿ ಇನ್ನೊಂದು ಇಂಪಾರ್ಟೆಂಟು ಚರ್ಮ ರೋಗಗಳು. ಆವಾಗಲೇ ಹೇಳ್ದಂಗೆ ಶಿಲೀಂಧ್ರಗಳು, ಫಂಗಸ್ಗಳಿಂದ ಆಗುವಂಥದ್ದು. ಸೊ ಬಟ್ಟೆಗಳು ತುಂಬ ಆರೋದಿಲ್ಲ ಮಳೆಗಾಲದಲ್ಲಿ. ಸೊ ಅವಾಗ ಏನಾಗುತ್ತೆ, ಶಿಲೀಂಧ್ರಗಳು ಅಂತ ಹೇಳಿದ್ರೆ ಈ ಟೀನಿಯಾ ಇನ್ಫೆಕ್ಷನ್ ಅಂತ, ಸಿಬ್ಬು ಅಂತ ಹೇಳ್ತೀವಿ, ತುರಿಕೆ ಬರೋದು, ಇವೆಲ್ಲ ಈ ಚರ್ಮ ರೋಗದಿಂದ ಬಂದಿರುವಂತಹ, ಇವೆಲ್ಲ ತೇವಾಂಶದಿಂದ ಬರುತ್ತೆ ಸಾಧಾರಣವಾಗಿ. ಇನ್ನು ಕಾಲು ಸಂಧಿಯಲ್ಲಿ ಸೆಳೆತ ಬರೋದು ಇವೆಲ್ಲ ಆಗುತ್ತೆ.
ಇದು ಗುಣಲಕ್ಷಣಗಳು.
ಇದು ಮೇಯ್ನಾಗಿ ಚರ್ಮ ರೋಗದ ಗುಣಲಕ್ಷಣಗಳು ಅಂತ ಹೇಳಿದ್ರೆ ತುರಿಕೆ ಬರೋದೇ ಮೇಯ್ನು, ಅಲರ್ಜಿ. ಅದನ್ನು ಬಂದಾಗ ಇಮಿಡಿಯೇಟಾಗಿ ನಾವು ಚರ್ಮ ರೋಗ ವೈದ್ಯರ ಹತ್ರ ತೋರಿಸ್ಕೊಂಡಾಗ ಅವರು ಹೇಳೋ ರೀತಿಯಲ್ಲೇ ನಾವು ಮುಂದುವರಿಬೇಕಾಗತ್ತೆ.
ಆಯಿತು ಡಾಕ್ಟರ್ ಸತೀಶ್, ನೀವು ಹೇಳಿದ ಇಷ್ಟೆಲ್ಲ ರೋಗಗಳು ಇದೆ ಅಂತ ರೋಗ ನಿರ್ಧಾರ ಹೇಗೆ ಮಾಡೋದು?
ಆಗಲೇ ನಾನು ಹೇಳಿದಾಗೆ ಈ ಎಲ್ಲ ಈ ರೋಗಗಳು ಒಂದೇ ರೀತಿಯಾದ ಎಲ್ಲದ್ರದ್ದು ಜ್ವರನೇ ಇರುತ್ತೆ. ನೆಗಡೆ, ಕೆಮ್ಮು, ಶೀತ ಬಂದ್ರೂ ಜ್ವರ ಇರುತ್ತೆ. ಅದೇ ರೀತಿಯಾಗಿ ಮೈಕೈ ನೋವು, ಕಾಲು ನೋವು, ಸುಸ್ತು ಬಂದಾಗ್ಲೂ ಜ್ವರನೇ ಕಾಣಿಸ್ಕೊಳ್ಳುತ್ತೆ. ಮತ್ತು ಹೊಟ್ಟೆ ನೋವು, ವಾಂತಿ, ಭೇದಿ ಆದಾಗ್ಲೂ ಜ್ವರನೇ ಕಾಣಿಸುತ್ತೆ. ಎಲ್ಲದೂ ಜ್ವರದಿಂದನೇ ಸ್ಟಾರ್ಟ್ ಆಗುತ್ತೆ. ಸೊ ಅದಾದಮೇಲೆ ನಮಗೆ ಒಂದೊಂದೇ ಒಂದೊಂದೇ ಸಿಂಪ್ಟಮ್ಸ್ಗಳು ಕಾಣಿಸ್ಕೊಳ್ಳೋಕೆ ಶುರುವಾಗುತ್ತೆ. ಹಾಗಾಗಿ ನಮಗೆ ರಕ್ತ ಪರೀಕ್ಷೆ ಅನ್ನೋದು ಭಾರಿ ಇಂಪಾರ್ಟೆಂಟ್ ಆಗುತ್ತೆ. ಡೆಂಗು ಜ್ವರಕ್ಕೆ, ಮಲೇರಿಯಾ ಜ್ವರಕ್ಕೆ ನಮ್ಮಲ್ಲಿ ಕಾರ್ಡ್ ಟೆಸ್ಟ್ಗಳಂತ ಇರುತ್ತೆ. ಸೊ ಅದು ಮಾಡ್ತೀವಿ. ಬಿಳಿ ರಕ್ತ ಕಣಗಳು, ಪ್ಲೇಟ್ಲೆಟ್ಸ್ಗಳನ್ನು ಟೆಸ್ಟ್ ಮಾಡಬೇಕಾಗುತ್ತೆ. ಸೊ ರಕ್ತ ಕಣಗಳನ್ನು ಟೆಸ್ಟ್ ಮಾಡಬೇಕಾಗುತ್ತೆ. ಮತ್ತು ದಮ್ಮು ಕಾಯಿಲೆ, ಆಸ್ತಮಾ ಇರೋರಿಗೆ ನಾವು ಚೆಸ್ಟ್ ಎಕ್ಸ್ರೇ ಮಾಡಿಬಿಟ್ಟು ಏನಾದ್ರು ನಿಮೋನಿಯಾ ಆ ಥರ ಏನಾರು ಪ್ಯಾಚಸ್ಗಳು ಬಂದಿದೆಯಾ ಅನ್ನೋದನ್ನು ನಾವು ನೋಡ್ತಾ ಇರ್ತೀವಿ. ಚರ್ಮ ರೋಗಕ್ಕೆ ಇನ್ನೇನಿಲ್ಲ, ಡಾಕ್ಟರ್ ಹತ್ರ ಹೋದರೆ ಅವ್ರು ನೋಡ್ಬಿಟ್ಟು ಡಯಾಗ್ನೋಸ್ ಮಾಡಿ ಅದಕ್ಕೆ ಟ್ರೀಟ್ಮೆಂಟ್ಗಳನ್ನು ಹಾಕ್ತಾರೆ. ಟೈಫಾಯ್ಡ್ಗೆ ನಾವು ನಮ್ಮಲ್ಲಿ ವೈಡಾಲ್ ಟೆಸ್ಟ್ ಅಂತ ಹೇಳ್ತೀವಿ, ಇಲ್ಲ ಬ್ಲಡ್ ಕಲ್ಚರ್ ಅಂತ ಹೇಳ್ತೀವಿ. ಸೊ ಈ ಮುಖಾಂತರವಾಗಿ ನಾವು ಟೈಫಾಯ್ಡ್ಗಳನ್ನು ಕಂಡುಹಿಡಿಬೋದು.
ಡಾಕ್ಟರ್, ಇನ್ನು ಈ ಮುಂಗಾರು ಸಂಬಂಧಿತ ರೋಗಗಳಿಗೆ ಚಿಕಿತ್ಸೆ ಏನಿದೆ?
ಮುಂಗಾರು ಸಂಬಂಧಿತ ಚಿಕಿತ್ಸೆ ಅಂದರೆ ಯಾವ್ಯಾವ ರೋಗ ಇದೆ ಅಂತ ನಾವು ರಕ್ತ ವಿಧಾನದಲ್ಲಿ ಬೇರೆ ಬೇರೆ ಪರೀಕ್ಷೆಗಳಲ್ಲಿ ದೃಢಪಟ್ಟಿದ್ದ ಆದಮೇಲೆ ಒಂದು ಎರಡು ದಿವಸ ನೀವು ಮನೆಯಲ್ಲೇ ಪ್ಯಾರಾಸಿಟಮಾಲು ಈ ಥರ ಮೆಡಿಸಿನ್ಸ್ಗಳನ್ನು ತಗೊಂಡು ಸಿಂಪ್ಟಮ್ಯಾಟಿಕ್ ಆಗಿ ಆ ರೋಗಕ್ಕೆ ವಾಂತಿ ಬಂದರೆ ವಾಮಿಟಿಂಗಿಗೆ ತೋರಿಸ್ಕೋಬೋದು ಲೋಕಲ್ ಡಾಕ್ಟರ್ ಹತ್ರನೇ. ಬಟ್ ಮೂರ್ನಾಲ್ಕು ದಿವಸ ಆದಮೇಲೂ ನಿಮಗೆ ಜ್ವರ ಕಮ್ಮಿ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ರಕ್ತ ಪರೀಕ್ಷೆಗಳನ್ನು ಬೇರೆ ಬೇರೆ ವಿಧಾನಗಳನ್ನು ಮಾಡಿಸ್ಕೊಳ್ಳೇಬೇಕು. ಸುಮ್ಮನೆ ಮನೆಯಲ್ಲೇ ಕುತ್ಕೊಂಡ್ಬಿಟ್ಟು ಜ್ವರ ಕಮ್ಮಿ ಆಗುತ್ತೆ, ನಾಳೆ ಕಮ್ಮಿ ಆಗುತ್ತೆ, ನಾಳೆ ಕಮ್ಮಿ ಆಗುತ್ತೆ ಅಂತ ಇರಬಾರ್ದು.
ಡಾಕ್ಟರ್ ಸತೀಶ್, ಕೊನೆಯದಾಗಿ ಕೇಳೋದಾದರೆ ಈ ಮುಂಗಾರು ಸಂಬಂಧಿತ ರೋಗಗಳನ್ನು ಹೇಗೆ ತಡೆಗಟ್ಟೋದು, ಹಾಗೆ ಇದು ಬಾರದಿರದಂತೆ ನಾವು ಏನೆಲ್ಲ ಮುನ್ನೆಚ್ಚರಿಕಾ ಕ್ರಮಗಳನ್ನು ವಹಿಸಬೇಕು?
ನಾನು ಆಗಲೇ ಹೇಳ್ದಂಗೆ ಮೇಡಮ್, ರೋಗ ಬರ್ಲಿಲ್ದಂಗೆ ಮುನ್ನೆಚ್ಚರಿಕೆ ಕ್ರಮ ಅಂತ ಹೇಳಿದ್ರೆ ಈಗ ಸೊಳ್ಳೆಗಳಿಂದ ಬರೋದನ್ನು ನಾನು ಆವಾಗಲೇ ಹೇಳ್ದಾಗೆ ಮಾಡಬೇಕು. ಮೇಯ್ನಾಗಿ ಮಸ್ಕಿಟೋ ನೆಟ್ಗಳನ್ನು ಯೂಸ್ ಮಾಡುವಂಥದ್ದು, ಫುಲ್ಲು ಉಡುಪುಗಳನ್ನು ಆದಷ್ಟು ಕೈಕಾಲುಗಳನ್ನು ಮುಚ್ಚಿಕೊಳ್ಳುವಂಥದ್ದನ್ನೇ ಧರಿಸೋದು ಒಳ್ಳೆಯದು. ಆಮೇಲೆ ಸ್ವೆಟರ್ಸು ಇದು ಮಾಮೂಲಿ ಆಗಿ ಯೂಸ್ ಮಾಡಬೇಕಾಗುತ್ತೆ. ಕುದಿಸಿ ಹಾಸಿದ ನೀರನ್ನು ಕುಡಿಬೇಕಾಗುತ್ತೆ. ಇದು ಮೇಯ್ನಾಗಿ ನಾವು ಮಾಡಬೇಕಾಗುತ್ತೆ. ಆಹಾರ ಪದ್ಧತಿ ಮಳೆಗಾಲದಲ್ಲಿ ಅಂತ ಹೇಳಿದ್ರೆ ಆದಷ್ಟು ನಾವು ಈ ಜಂಕ್ ಫುಡ್ಸು, ಸ್ಟ್ರೀಟ್ ಫುಡ್ಸ್ಗಳನ್ನು ತಿನ್ನೋವಂಥದ್ದನ್ನು ಕಡಿಮೆ ಮಾಡಿ ನೀಟಾಗಿ ಜೀರ್ಣ ಆಗೋವಂಥದ್ದು ಆ ಥರ ಮಾಡಿದಾಗ ಸಾಕಾಗುತ್ತೆ ಅನ್ಸುತ್ತೆ. ಈ ಗಟ್ಟಿ ಪದಾರ್ಥಗಳು ತಿನ್ನೋದು, ಜೀರ್ಣ ಆಗದಲೇ ಇರೋದು ತಿಂದಾಗ ಹೊಟ್ಟೆಯಲ್ಲಿ ಸಂಕಟ, ಕರಳು ಬೇನೆ ಇದೆಲ್ಲ ಆಗುವಂಥದ್ದು ಜಾಸ್ತಿ.
ಡಾಕ್ಟರ್ ಸತೀಶ್, ಇನ್ನು ಕೊನೆಯದಾಗಿ ಕೇಳೋದಾದರೆ ಈ ನೀರಿನಿಂದ ಬರುವ ಸಾಂಕ್ರಾಮಿಕ ರೋಗಗಳನ್ನು ಹೇಗೆ ತಡೆಗಟ್ಟೋದು, ಹಾಗೆ ಏನೆಲ್ಲ ಮುನ್ನೆಚ್ಚರಿಕಾ ಕ್ರಮಗಳನ್ನು ವಹಿಸಬೇಕು?
ಮೊದಲನೇದಾಗಿ ಕುದಿಯೋ ನೀರನ್ನು ಬಿಸಿ ಮಾಡಿ ಆರಿಸಿ ಕುಡಿಬೇಕು. ಎರಡನೇದಾಗಿ ಕೂಲ್ ಡ್ರಿಂಕ್ಸ್ಗಳು ಕುಡಿಯೋದು, ಈ ಕಾರ್ಬೋನೇಟೆಡ್ ಡ್ರಿಂಕ್ಸು ಈ ಥರದ್ದನ್ನೆಲ್ಲ ಕುಡಿಬಾರ್ದು.
ಹ್ಮ್.
ಮೂರನೇದು ಈ ಸ್ಟ್ರೀಟ್ ಫುಡ್ಸು, ಪಾನಿಪುರಿ, ಬೇಲ್ಪುರಿ ಇಂಥದನ್ನು ತಿನ್ನಬಾರ್ದು.
ಹ್ಮ್.
ಊಟಕ್ಕಿಂತ ಮುಂಚೆ ಯಾವಾಗಲೂ ಕ್ಲೀನಾಗಿ ಹ್ಯಾಂಡ್ ವಾಶ್ ಮಾಡ್ಕೋಬೇಕಾಗತ್ತೆ, ಕೈಗಳನ್ನು ನೀಟಾಗಿ ತೊಳ್ಕೊಬೇಕಾಗತ್ತೆ.
ಹ್ಮ್.
ಇನ್ನೊಂದು, ಜೀರ್ಣಕ್ರಿಯೆ ತುಂಬ ಕಡಿಮೆ ಇರುತ್ತೆ ಈ ಮಳೆಗಾಲದಲ್ಲಿ.
ಹ್ಮ್.
ಅದಕ್ಕೆ ಈ ಜಂಕ್ ಫುಡ್ಸ್ ಎಲ್ಲ ತಿನ್ನೋದು ಬದಲು ಲಘು ಆಹಾರಗಳನ್ನು ತಿಂದರೆ ಉತ್ತಮ.
ಡಾಕ್ಟರ್, ಇನ್ನೂ ನಮ್ಮ ರೋಗ ನಿರೋಧಕ ಶಕ್ತಿ ಹೆಚ್ಚಿಸೋಕೆ ನಮ್ಮ ಜೀವನ ಶೈಲಿಯಲ್ಲಿ ಏನಾದರೂ ಬದಲಾವಣೆ ಬೇಕಾ?
ಹೌದು ಮೇಡಮ್, ನೀವು ಹೇಳಿದ್ದು ಕರೆಕ್ಟ್ ಇದೆ.
ಹ್ಮ್.
ಯಾಕೆ ಅಂತೇಳಿದ್ರೆ ಈ ರೋಗ ನಿರೋಧಕ ಶಕ್ತಿ ಯಾರಿಗೆ ಕಮ್ಮಿ ಇರುತ್ತೋ ಅವರಿಗೇ ಈ ಸಾಂಕ್ರಾಮಿಕ ರೋಗಗಳು ಜಾಸ್ತಿ ಬರುವಂಥದ್ದು.
ಹ್ಮ್.
ಸೊ ಆ ಕಾರಣ ನಾವು ವ್ಯಾಯಾಮನ ಯಾವಾಗಲೂ ಕಂಟಿನ್ಯೂಯಸ್ ಆಗಿ ಮಳೆ ಬಂದಿದೆ ಅಂತ ಹೇಳ್ಬಿಟ್ಟು ನಿಲ್ಲಿಸೋವಂಥದ್ದು ಮಾಡಬಾರ್ದು. ಮನೆಯೊಳಗೇ ಯೋಗ ಬೇಕಿದ್ರೆ ಮಾಡ್ಬೋದು.
ಹ್ಮ್.
ವಾಕಿಂಗು ಈ ಥರ ಎಲ್ಲ ಮಾಡಿದಾಗ ನಮಗೆ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತೆ. ಅದ್ರ ಜೊತೆಗೆ ಹಣ್ಣು ಹಂಪಲುಗಳು ಇದನ್ನು ತಗೊಂಡಾಗಲೂ ನಮ್ಮ ಬಾಡಿಯಲ್ಲಿ ರೋಗ ನಿರೋಧಕ ಶಕ್ತಿ ಜಾಸ್ತಿಯಾಗಿ ದೇಹದ ಒಳಗೆ ನಾವು ಶಕ್ತಿನ ಇಂಪ್ರೂವ್ಮೆಂಟು ಮಾಡ್ಕೋಬಹುದು.
ಡಾಕ್ಟರ್ ಸತೀಶ ಬಿ ಸಿ ಅವರೇ, ನೀವಿಷ್ಟೊತ್ತು ನಮ್ಮ ಕೇಳುಗರಿಗೆ ಮುಂಗಾರು ಸಂಬಂಧಿತ ರೋಗಗಳು ಈ ಕುರಿತು ಬಹಳ ಮಹತ್ವಪೂರ್ಣವಾದ ಮಾಹಿತಿಯನ್ನು ನೀಡಿದ್ರಿ. ಧನ್ಯವಾದಗಳು ನಿಮಗೆ. ನಮಸ್ಕಾರ.
ನಮಸ್ಕಾರ ಮೇಡಮ್.
ಇದುವರೆಗೆ ಮುಂಗಾರು ಸಂಬಂಧಿತ ಕಾಯಿಲೆಗಳು ಮತ್ತು ಮುನ್ನೆಚ್ಚರಿಕಾ ಕ್ರಮಗಳು ಈ ಕುರಿತು ಶಿವಮೊಗ್ಗದ ಸುಬ್ಬಯ್ಯ ವೈದ್ಯಕೀಯ ಸಂಸ್ಥೆಯ ಆಂತರಿಕ ವೈದ್ಯಕೀಯ ವಿಭಾಗದ ಸಹ ಪ್ರಾಧ್ಯಾಪಕರು ಹಾಗೂ ಮ್ಯಾಕ್ಸ್ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯ ಹಿರಿಯ ಸಲಹೆಗಾರ ತಜ್ಞ ವೈದ್ಯರಾದ ಡಾ ಸತೀಶ್ ಬಿಸಿ ಅವರೊಂದಿಗೆ ಸಂದರ್ಶನ ಕೇಳಿದಿರಿ. ಇವರನ್ನ ಸಂದರ್ಶಿಸಿದವರು ಡಾ ಸುಶ್ರಾವ್ಯ ಜೆ ಐತಾಳ್. ನೀವು ವಿವಿಧ ರೀತಿಯ ಆರೋಗ್ಯ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದೀರಾ?
ಕ್ಯಾನ್ಸರ್, ನರರೋಗ, ಹೃದ್ರೋಗ, ಕಣ್ಣಿನ ಸಮಸ್ಯೆ, ದಂತ ಸಮಸ್ಯೆ, ಮಕ್ಕಳಿಗೆ ಬರುವ ವಿವಿಧ ವೈದ್ಯಕೀಯ ಸಮಸ್ಯೆಗೆ ಚಿಕಿತ್ಸೆ ಪರಿಹಾರ ಬೇಕಾಗಿದೆಯಾ?
ವಿವಿಧ ರೀತಿಯ ಆರೋಗ್ಯ ಸಮಸ್ಯೆಯ ಚಿಕಿತ್ಸೆಗೆ ಅತ್ಯಂತ ಹೆಚ್ಚಿನ ಹಣ ಖರ್ಚಾಗುತ್ತೆ ಅಂತ ಯೋಚಿಸ್ತಾ ಇದ್ದೀರಾ?
ಯೋಚಿಸಬೇಡಿ. ಅತಿ ಕಡಿಮೆ ಖರ್ಚಿನಲ್ಲಿ ಆರೋಗ್ಯ ಚಿಕಿತ್ಸೆಗಾಗಿ ಸಂಪರ್ಕಿಸಿ
Subbaiah dental and medical college hospital, Purle, Shivamogga.
ಇದಲ್ಲದೆ ಎಲ್ಲ ರೀತಿಯ ಹೆಲ್ತ್ ಇನ್ಸೂರೆನ್ಸ್ ಮತ್ತು ಸುಬ್ಬಯ್ಯ ಹೆಲ್ತ್ ಕಾರ್ಡ್ಗೂ ಅವಕಾಶ ಇದೆ.
ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ
ಏಳು ಸೊನ್ನೆ ಎರಡು ಎರಡು ಒಂಬತ್ತು ಒಂಬತ್ತು ಸೊನ್ನೆ ಐದು ಎಂಟು ಏಳು.
seven zero two two nine nine zero five eight seven.
ಅಣ್ಣನ್ಗೆ ಕಾಯಿಲೆ ಮೊನ್ನೆಯಿಂದ, ಅಪ್ಪನ್ಗೆ ಉಸಿರೇ ಸಾಕಾಗಿದೆ.
ಇದುವರೆಗೆ ಆರೋಗ್ಯ ದೀವಿಗೆ ಸಾಪ್ತಾಹಿಕ ಕಾರ್ಯಕ್ರಮವನ್ನ ಕೇಳಿದಿರಿ. ಕಾರ್ಯಕ್ರಮದ ಪ್ರಾಯೋಜಕರು Subbaiah medical and dental college hospital, Shivamogga. ನಿರ್ಮಾಣ ಎಸ್ಎಲ್ ರಮೇಶ್ ಪ್ರಸಾದ್, ನಿರ್ವಹಣೆ ಎಸ್ಆರ್ ಭಟ್, ಸಹಕಾರ ಸವಿತಾ ಎಸ್. ಈ ಕಾರ್ಯಕ್ರಮವನ್ನ ಪುನಃ ಕೇಳಲು ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ ಅನ್ನ ಸಬ್ಸ್ಕ್ರೈಬ್ ಮಾಡಿ.